ಅಹೋರಾತ್ರಿ ಧರಣಿಯನ್ನ ಮುಂದುವರಿಸಿದ್ದಾರೆ. ಬೆಳಗ್ಗೆ ಎದ್ದು ಈಗಾಗಲೇ ವಾಕಿಂಗ್ ಶುರು ಮಾಡ್ಕೊಂಡಿದ್ದಾರೆ. M L C Keshav Prasad sir ನಮ್ಮ ಜೊತೆ ಇದ್ದಾರೆ. ಸರ್, ಗುಡ್ ಮಾರ್ನಿಂಗ್. ಹೇಗೆ ಅನ್ನಿಸ್ತಾ ಇದೆ ವಿಧಾನಸೌಧ ಸರೌಂಡಿಂಗ್ ವಾಕಿಂಗ್?
ನಮಸ್ತೆ ಮೇಡಮ್. ತುಂಬ ಚೆನ್ನಾಗಿದೆ. ಇವತ್ತು ವಾತಾವರಣದಲ್ಲಿ ತುಂತುರು ಮಳೆ ಇದೆ. ತುಂಬ ಬೆಂಗಳೂರಿಗೆ ಹಿತವಾದಂಥ ಹವೆ ಇದೆ. ನನ್ನ ಪ್ರಕಾರ ಇದೊಂದು ಹದಿನಾರು ಡಿಗ್ರಿಗಿಂತ ಕಡಿಮೆ ಇರ್ಬೋದು ಈಗ ಬೆಳಿಗ್ಗೆ. ತುಂಬ ಚೆನ್ನಾಗಿದೆ. ನಾವು ನಡೆದಾಡೋದಕ್ಕೆ ತುಂಬ ಒಳ್ಳೆ ಪ್ರಶಸ್ತವಾದಂಥ ವಾತಾವರಣ ಇದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯ ವಾತಾವರಣ ಇಲ್ಲ.
ವೆದರ್ ಅಂತೂ ಕೂಲ್ ಆಗಿದೆ, ಬಟ್ ಪ್ರತಿಭಟನೆ ಕಾವು ಹೆಚ್ಚಾಗ್ತಾ ಇದೆ. ರಾತ್ರಿ ಎಲ್ಲ ಹೋರಾಟವನ್ನ ಮಾಡಿದಿರಾ, ಪ್ರತಿಭಟನೆಗಳು ಕೂಡ ಆಗಿದೆ. ಸೊ ಇವತ್ತಿನ ಅಧಿವೇಶನದಲ್ಲಿ ಏನೆಲ್ಲ ಚರ್ಚೆ ಮಾಡ್ತೀರಾ? ಏನು ಸರ್, ಏನಾಗುತ್ತೆ ಇವತ್ತು?
ನೋಡಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಗರಣಗಳ ಸರಮಾಲೆನೇ ಶುರುವಾಗಿದೆ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಮೊದಲು ಹೊರಗಡೆ ಬಿತ್ತು. ಅದರಲ್ಲಿ ನಾಗೇಂದ್ರ ಅವರ ಹೆಸರು ಕೇಳಿಬಂತು. ನಾನು ಹೇಳೋವಂಥದ್ದು ನಾಗೇಂದ್ರ ನಿಮಿತ್ತ ಮಾತ್ರ, ಎಲ್ಲವೂ ಸಿದ್ದರಾಮಯ್ಯನವರೇ. ಏಕೆಂದರೆ ಆರ್ಥಿಕ ಇಲಾಖೆಯ ಪೂರ್ಣ ಜವಾಬ್ದಾರಿಯನ್ನು ಹೊತ್ತಿರುವಂತಹ ಸಿದ್ದರಾಮಯ್ಯನವರು ಇದರ ಜವಾಬ್ದಾರಿಯನ್ನು ಹೊತ್ತು ಏನಾಗಿದೆ ಅನ್ನುವಂಥದ್ದಕ್ಕೆ ಸಿ ಬಿ ಐ ಎನ್ಕ್ವೈರಿಯನ್ನು ಮಾಡಿ ಹಗರಣದ ತಳಮಟ್ಟಕ್ಕೆ ಹೋಗಿ ತಪ್ಪಿತಸ್ಥರು ಯಾರಿದ್ರೋ ಅವರೆಲ್ಲರ ವಿರುದ್ಧ ಒಂದು ಶಿಕ್ಷೆ ಕೊಡುವಂತಹ ಪ್ರಕ್ರಿಯೆಗೆ ಕೈ ಇಡಬೇಕಾಗಿತ್ತು. ಆದರೆ ಚಂದ್ರಶೇಖರ್ ಅವರ ಆತ್ಮಹತ್ಯೆ ಅವ್ರು ಮಾಡಿಕೊಂಡು ಆ ಡೆತ್ ನೋಟನ್ನು ಬರೆದಿಟ್ಟು ಸಾಯೋ ತನಕ ಯಾರಿಗೂ ಏನೂ ಅನಿಸೇ ಇರಲಿಲ್ಲ. ಅಂದರೆ ಒಂದು ಜೀವ ಹೋದ ನಂತರ ಇವರೆಲ್ಲರೂ ಎಚ್ಚೆತ್ಕೊಂಡ್ರು. ಆ ಡೆತ್ ನೋಟ್ನಲ್ಲಿ ಇದ್ದಂಥ ಹೆಸರುಗಳಿದ್ದಿದ್ದರಿಂದ ಎಲ್ಲರೂ ಹೊರಗಡೆ ಬಿದ್ದರು. ಮತ್ತು ತಮ್ಮ ತಲೆ ಉಳಿಸ್ಕೊಳ್ಳೋದಕ್ಕೆ ನಾಗೇಂದ್ರನ್ನ ನೆಪ ಮಾಡಿ ಹೊರಗಡೆಗೆ ಹಾಕಿದ್ರು. ತದನಂತರ ಮುಡಾದಲ್ಲಿ ತುಂಬ ದೊಡ್ಡ ಹಗರಣ ಕೇಳಿಬರ್ತಾ ಇದೆ. ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಅವ್ರ ಮನೆಯವರು ನಡೆಸಿರುವಂಥ ಹಗರಣ ಸಾಮಾನ್ಯದ್ದಲ್ಲ. ಒಬ್ಬ ಸಾಮಾನ್ಯನಿಗೆ ಸಿಗಬೇಕಾದಂಥ ಸೈಟ್ಗಳನ್ನು ತಮ್ಮ ಹೆಸರಿಗೆ ಮಾಡ್ಕೊಳ್ಳುವಂಥದ್ದು ಅಪರಾಧ ಅದು. ಹಾಗಾಗಿ ಈ ರೀತಿಯ ಹಗರಣ ಅದು ಯಾವಾಗಲೇ ನಡೆದಿರಲಿ, ನಡೆದಿದೆ ಅಂತ ಸಂದರ್ಭದಲ್ಲಿ ಹೆಸ್ ತಮ್ಮ ಹೆಸರು ಕೇಳಿಬಂದಾಗ ರಾಜೀನಾಮೆ ಕೊಡಬೇಕಾಗಿತ್ತು, ಸಿ ಬಿ ಐ ಎನ್ಕ್ವೈರಿಗೆ ಆಗ್ರಹ ಮಾಡಬೇಕಾಗಿತ್ತು. ತಾವು ಶುದ್ಧ ಹಸ್ತರು ಅನ್ನುವಂಥದ್ದನ್ನು ಕರ್ನಾಟಕದ ಜನತೆಯ ಮುಂದೆ ಅವರು ಪ್ರಚುರಪಡಿಸಬೇಕಾಗಿತ್ತು. ಒಂದು ಉದಾಹರಣೆ ಹೇಳ್ತೀನಿ ನಾನು. ಶ್ರೀ ಎಲ್ ಕೆ ಅದ್ವಾನಿ ಅವರ ಹೆಸರು ಯಾವುದೋ ಒಂದು ಡೈರಿನಲ್ಲಿ ಎಲ್ ಕೆ ಅಂತ ಬರೆದಿತ್ತು ಅನ್ನುವಂಥ ಕಾರಣಕ್ಕೆ ಅವರು ತಮ್ಮ ಸಂಸದೀಯ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಮತ್ತು ಆ ಹಗರಣದಲ್ಲಿ ತಮ್ಮ ಹೆಸರು ಏನೂ ಇಲ್ಲ, ತಪ್ಪಿತಸ್ಥರಲ್ಲ ತಾವು ಅಂತ ಅಂದ ನಂತರ ಅವ್ರು ಮತ್ತೆ ವಾಪಸ್ ಸಂಸತ್ತಿಗೆ ಬರ್ತಾರೆ. ಈ ಮೇಲ್ಪಂಕ್ತಿ ಇರುವಂತಹ ಒಂದು ನಾಡು ನಮ್ಮದು, ಅದು ಕರ್ನಾಟಕಕ್ಕೆ ಇನ್ನೂ ದೊಡ್ಡ ಮೇಲ್ಪಂಕ್ತಿ ಇದೆ. ಹಾಗಾಗಿ ನಾನು ಒ ಬಿ ಸಿ ಚಾಂಪಿಯನ್ನು, ನಾನು ಎಲ್ಲ ದುರ್ಬಲ ವರ್ಗದ ಪ್ರತಿನಿಧಿ ಅಂತ ಹೇಳ್ಕೊಳ್ಳುವಂತಹ ಸಿದ್ದರಾಮಯ್ಯನವ್ರಿಗೆ ಈ ಕೆಲಸ ಮಾಡುವಂಥ ಅವಶ್ಯಕತೆ ತುಂಬ ಇತ್ತು. ಹಗರಣದಲ್ಲಿ ತಮ್ಮ ಹೆಸರು ತಾಳೆ ಹಾಕ್ತಾ ಇದ್ದಂಗೆ ಅವ್ರು ರಿಸೈನ್ ಮಾಡಬೇಕಾಗಿತ್ತು, ಸಿ ಬಿ ಐಗೆ ಎನ್ಕ್ವೈರಿ ಕೊಡಬೇಕಾಗಿತ್ತು, ಶುದ್ಧ ಹಸ್ತ್ರ ಹೊರಗಡೆ ಬರಬೇಕಾಗಿತ್ತು.
ಸರ್, ಇವಾಗ ಸಿ ಎಂ ಹೇಳ್ತಾ ಇದ್ದಾರೆ ಈ ಅಕ್ರಮದಲ್ಲಿ ನಮ್ಮ ಕುಟುಂಬ ಭಾಗಿಯಾಗ್ತಾ ಇಲ್ಲ, ನಮ್ಮ ಸೈಟ್ ವ್ಯಾಲ್ಯೂ ಏನಿತ್ತು ಅದಕ್ಕಿಂತ ಕಡಿಮೆ ಮೌಲ್ಯದ ವ್ಯಾಲ್ಯೂ ಸೈಟನ್ನು ನಮಗೆ ಕೊಟ್ಟಿದ್ದಾರೆ. ಜೊತೆಗೆ ಆಗ ಸರ್ಕಾರ ಇದ್ದಿದ್ದು ಇವರದ್ದೇ ಸರ್ಕಾರ ಅಂತೆಲ್ಲ ಹೇಳ್ತಾ ಇರುವಂಥದ್ದು, ಜೊತೆಗೆ ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡಲಾಗ್ತಿದೆ ಅನ್ನೋ ಆರೋಪವನ್ನು ಮಾಡ್ತಾ ಇದ್ದಾರೆ ಸರ್. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ನೋಡಿ ಮೇಡಮ್, ಯಾವಾಗಲೂ ಕೂಡ ನಾವು ದೊಡ್ಡ ಜಾಗದಲ್ಲಿದ್ದಾಗ ತುಂಬ ಎಚ್ಚರಿಕೆಯ ನಡೆಗಳನ್ನು ಎಲ್ಲ ಸಂದರ್ಭದಲ್ಲೂ ವಹಿಸಬೇಕು, ಯಾವುದೋ ಒಂದು ಕಾಲಘಟ್ಟದಲ್ಲಿ ಅಲ್ಲ. ನಾನು ಹೇಳುವಂಥದ್ದು ಉದಾಹರಣೆ ನಿಮಗೆ ಕೊಡೋದಾದರೆ, ಬೆಂಗಳೂರಿನಲ್ಲಿ ನಂದು ಕೆಂಗೇರಿನಲ್ಲಿ ಮೂರುವರೆ ಎಕರೆ ಜಾಗ ಇತ್ತು ಅಂತಂದರೆ ಅದು ಬಿ ಡಿ ಎಗೆ ಅಕ್ವೈರ್ ಆಗುತ್ತೆ ಅಂತಂದರೆ ನನಗೆ ಅಲ್ಲೇ ಕೊಡಬೇಕು ಜಾಗನ. ನನಗೆ ಕೆಂಗೇರಿನಲ್ಲಿ ಅಕ್ವೈರ್ ಆಗಿದ್ದಂಥ ಜಾಗಕ್ಕೆ ಸದಾಶಿವನಗರದಲ್ಲಿ ಜಾಗ ಕೊಡೋದಿದೆಯಲ್ಲ, ಅದು ಅಕ್ಷಮ್ಯ ಅಪರಾಧ. ಅದು ಒಂದು ಎರಡು ಮೂರು ಅಲ್ಲ, ಮೂರುವರೆ ಎಕರೆಗೆ ಎಷ್ಟು ಸೈಟ್ ಕೊಡ್ಬೋದು? ಮೂರು ಕೊಡ್ಬೋದು, ಹಬ್ಬಬ್ಬ ಅಂದರೆ ನಾಲ್ಕು ಕೊಡ್ಬೋದು. ಹದಿನಾಲ್ಕು ಸೈಟ್ಗಳನ್ನು ಸದಾಶಿವನಗರದಲ್ಲಿ ನಾನು ತಗೋತೀನಿ ಅಂದರೆ, ಹಾಗೆ ಮೈಸೂರಿನಲ್ಲೂ ಕೂಡ, ಮೈಸೂರು ವಿಜಯನಗರದಲ್ಲಿ ಇವರಿಗೆ ಪ್ರತಿಷ್ಠಿತ ಬಡಾವಣೆಯಲ್ಲಿ ತುಂಬ ಡೆವಲಪ್ ಆಗಿರುವಂತಹ ಜಾಗದಲ್ಲಿ ಹೇಗೆ ಸಿಕ್ತು ಸೈಟು? ಮತ್ತು ಇವರು ತಮ್ಮ ಹೆಸರಿನಲ್ಲಿ ಇರುವಂತಹ ಸೈಟ್ಗಳನ್ನು ತಮ್ಮ ಘೋಷಣಾ ಪತ್ರದಲ್ಲಿ ಚುನಾವಣೆಗೆ ನಿಂತ ನಿಂತ ಸಂದರ್ಭದಲ್ಲಿ ನಾವು ನಮ್ಮ ಹೆಸರಿನಲ್ಲಿರುವಂಥ ಎಲ್ಲ ಆಸ್ತಿಗಳನ್ನು ಘೋಷಣೆ ಮಾಡ್ಕೋಬೇಕು. ಘೋಷಣೆ ಮಾಡಿದಾರಾ? ಆ ರೀತಿಯ ಮೇಲ್ಪಂಕ್ತಿಯನ್ನು ಹಾಕಿದಾರಾ? ನಾನು ಹದಿನೈದು ಬಜೆಟ್ಗಳನ್ನು ಕೊಟ್ಟಿದ್ದೀನಿ ಅಂತ ಹೇಳ್ಕೊಳ್ಳೋ ಸಿದ್ದರಾಮಯ್ಯನವ್ರಿಗೆ ಈ ಸಣ್ಣ ಸಂಗತಿಗಳು ಗೊತ್ತಿರಲಿಲ್ವಾ? ಹಾಗಾಗಿ ಅಪರಾಧದ ರೂವಾರಿನೇ ಅವರು. ಅಪರಾಧ ಇಷ್ಟು ದೊಡ್ಡ ಪ್ರಮಾಣದಲ್ಲಿದೆ ಅಂತಂದಾಗ ಇದು ಬ್ರಹ್ಮಾಂಡ ಭ್ರಷ್ಟಾಚಾರ. ನೂರಾರು ಕೋಟಿ ಅಲ್ಲ, ಸಾವಿರಾರು ಕೋಟಿಯ ಭ್ರಷ್ಟಾಚಾರ ಅಲ್ಲಿ ನಡೆದಿರ್ಬೋದು, ಯಾರೇ ನಡೆಸಿರಬಹುದು, ಅವರೆಲ್ಲರದು ಹೊರಗಡೆ ಬರಲಿ, ತಪ್ಪಿತಸ್ಥರು ಯಾರೇ ಇದ್ದರೂ ಅವ್ರಿಗೆ ಶಿಕ್ಷೆ ಆಗಲಿ ಅನ್ನುವಂಥದ್ದು ನಮ್ಮ ಆಗ್ರಹ.
ಓಕೆ ಸರ್, ನೀವು ವಾಲ್ಮೀಕಿ ಮತ್ತೆ ಮೂಡ ಹಗರಣದ ಬಗ್ಗೆ ಚರ್ಚೆ ಆರಂಭ ಆದ ತಕ್ಷಣ ಏನು ಬಿಜೆಪಿ ಅವಧಿಯಲ್ಲಿ ಆದಂತಹ ಹಗರಣಗಳನ್ನ ತನಿಖೆ ಮಾಡ್ತೀವಿ, ಅವುಗಳನ್ನ ಬಿಚ್ಚಿಡ್ತೀವಿ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಆಳ್ವಿಕೆಗೆ ಬಂದು ಒಂದೂವರೆ ವರ್ಷ ಆಗಿದೆ. ಒಂದೂವರೆ ವರ್ಷದಿಂದ ನಿದ್ದೆ ಮಾಡ್ತಾ ಇದ್ರ ಸಿದ್ದರಾಮಯ್ಯನವರೇ? ನಿಮಗೆ ಎಚ್ಚರಿಕೆ ಇರಲಿಲ್ವಾ? ಆಗ ಈಗ ನಾವು ನಿಮ್ಮ ಮೇಲೆ ಆಪಾದನೆ ಮಾಡಿದ್ದೀವಿ, ನಿಮ್ಮ ಮೇಲೆ ಇಷ್ಟು ಗುರುತರವಾದಂತಹ ಆಪಾದನೆಯನ್ನು ನಡೆಸಿ ಇಷ್ಟು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಹಿಂದಿನದೆಲ್ಲ ಕಡತಗಳನ್ನು ತೆಗಿತೀನಿ, ನಾನು ನೋಡ್ಕೋತೀನಿ, ಅದ್ರ ವಿರುದ್ಧ ಹಗರಣ ಈ ಥರದ್ದು ಬೇಕೇನು? ಇದು ಹೇಗೆ ದ್ವೇಷದ ರಾಜಕಾರಣ ಮಾಡದಂತೆ? ನಿಮ್ಗೆ ಆ ರೀತಿಯ ಶುದ್ಧ ಹಸ್ತ್ರ ಆಗಬೇಕು, ಕರ್ನಾಟಕವನ್ನು ಶುದ್ಧಗೊಳಿಸಬೇಕು, ಸಾರ್ವಜನಿಕರ ಬದುಕನ್ನು ನಾವು ತುಂಬ ಪಾರದರ್ಶಕವಾಗಿಡಬೇಕು ಅಂದರೆ ಬಂದಿದ್ದ ತಕ್ಷಣ ಹೇಳಬೇಕಾಗಿತ್ತು. ನಾವು ಹೆದರ್ಕೊಂಡಿದ್ವೇನು? ನೀವು ಜುಡಿಷಿಯಲ್ ಎನ್ಕ್ವೈರಿ ಬೇಕಾದರೂ ಮಾಡ್ಬೋದಾಗಿತ್ತು, ಎಸ್ ಐ ಟಿ ಎನ್ಕ್ವೈರಿ ಬೇಕಾದರೂ ಮಾಡ್ಬೋದಾಗಿತ್ತು, ಇಲ್ಲ ಎಲ್ಲವನ್ನು ಸಿ ಬಿ ಐಗೆ ಒಪ್ಪಿಸ್ಬೋದಾಗಿತ್ತಲ್ಲ. ಹಾಗಾಗಿ ಆ ರೀತಿ ಮಾಡದೆ ನಿಮ್ಮ ಮೇಲೆ ಆಪಾದನೆ ಬಂದಾಗ ಅದನ್ನು ನೀವು ಎದುರಿಸೋಕ್ಕಾಗದೆ ಈ ರೀತಿ ಕೌಂಟರ್ ಮಾಡ್ತಾ ಇರೋವಂಥದ್ದು ಇದು ಹೇಡಿಯ ಲಕ್ಷಣ, ಇದು ಹೇಡಿತನ. ಇದಕ್ಕೆ ಯಾವುದೇ ರೀತಿಯಾದಂಥ ಕಿಮ್ಮತ್ತಿಲ್ಲ. ಸಿದ್ದರಾಮಯ್ಯನವರು ರೆಸಿಗ್ನೇಷನ್ ಕೊಡಬೇಕು, ಸಿ ಬಿ ಐ ಎನ್ಕ್ವೈರಿಗೆ ಆರ್ಡರ್ ಮಾಡಬೇಕು ಅಂತ ಆಗ್ರಹಿಸ್ತೇವೆ.
ಓಕೆ, ನಿನ್ನೆ ನೀವು ಸಾಕಷ್ಟು ಬಾರಿ ಕೇಳಿದ್ರು ಕೂಡ ಪರಿಷತ್ತಲ್ಲಿ ಸಭೆನಲ್ಲಿ ಅವಕಾಶವನ್ನೇ ಕೊಡ್ಲಿಲ್ಲ. ಸೊ ಇವತ್ತು ಏನ್ ಮಾಡ್ತೀರಿ ಮತ್ತೆ ನಿಮ್ಮ ಪ್ರತಿಭಟನೆ ಹೇಗಿರುತ್ತೆ, ಮುಂದಿನ ರೂಪುರೇಷೆಗಳೇನಿರುತ್ತೆ ಸರ್?
ನೋಡಿ ಮೇಡಮ್, ನಾವು ನಿನ್ನೆಯಿಂದ ಕೇಳಿದ್ದೀವಿ, ಅಹೋರಾತ್ರಿ ಧರಣಿಯನ್ನು ಪ್ರಾರಂಭ ಮಾಡಿದ್ದೀವಿ. ನಾವು ಸರ್ಕಾರದ ಮೇಲೆ ಒತ್ತಡವನ್ನು ಹೇರ್ತಾ ಇದೊಂದು ಚರ್ಚೆಯ ವಿಷಯ, ಚರ್ಚೆ ಆಗಬೇಕು. ಇದು ಎರಡೂ ಕಡೆನೂ, ಮೇಲ್ಮನೆ ಮತ್ತು ಕೆಳಗಡೆ ಮನೆಯಲ್ಲಿ ಎರಡೂ ಕಡೆನೂ ಚರ್ಚೆ ಆಗಬೇಕು. ವಿಧಾನಸಭೆ, ವಿಧಾನ ಪರಿಷತ್ತು ಈ ರಾಜ್ಯದ ಅತ್ಯುನ್ನತ ಜಾಗ. ಈ ಜಾಗಗಳಲ್ಲಿ ಮುಕ್ತವಾಗಿ ಕರ್ನಾಟಕ ರಾಜ್ಯದಲ್ಲಿ ಏನು ನಡೆದಿದೆ ಅನ್ನುವಂಥದ್ದು ಜನಕ್ಕೆ ಗೊತ್ತಾಗಬೇಕು. ಹಾಗಾಗಿ ನಾವು ಆಗ್ರಹಿಸ್ತಾ ಇದ್ದೀವಿ ಹೊರತು ನಾವೇನೋ ಪೊಲಿಟಿಕಲ್ ಮೈಲೇಜ್ಗೋಸ್ಕರ ಇದನ್ನು ಮಾಡ್ತಾ ಇಲ್ಲ. ಹಗರಣಗಳ ಮುಕ್ತ ಕರ್ನಾಟಕ ಆಗಬೇಕು. ಯಾರೇ ಆಡಳಿತದಿರಲಿ ಅವರು ತಮ್ಮ ಹಗರಣಗಳ ಹೊರೆಯಿಂದ ಅಥವಾ ಆಪಾದನೆಗಳಿಂದ ಹೊರಬರಲಿ ಅನ್ನುವಂಥದ್ದೇ ನಮ್ಮ ಆಶಯ. ಹಾಗಾಗಿ ನಾವು ಈ ಹೋರಾಟವನ್ನು ಮುಂದುವರಿಸ್ತೀವಿ. ಇವತ್ತು ಕೂಡ ಆಗ್ರಹ ಮಾಡ್ತೀವಿ ಚರ್ಚೆಗೆ. ಚರ್ಚೆಗೆ ಅವಕಾಶ ಕೊಡಲಿಲ್ಲ ಅಂದರೆ ರಾಜ್ಯವ್ಯಾಪಿ ಹೋರಾಟವನ್ನು ರೂಪಿಸ್ತೇವೆ. ಮನೆ ಮನೆಗೂ ಈ ಹೋರಾಟವನ್ನು ತಗೊಂಡು ಹೋಗ್ತೇವೆ, ಜನತೆಯನ್ನು ಎಚ್ಚರಿಸ್ತೇವೆ. ಸರ್ಕಾರದ ಪ್ರತಿಯೊಂದು ನಡೆನೂ ಕೂಡ ಜನ ಗಮನಿಸ್ತಾ ಇದ್ದಾರೆ, ಜನ ನಮ್ಮೊಂದಿಗಿದ್ದಾರೆ. ಜನ ಬೀದಿಗಿಳಿದು ಹೋರಾಟ ಮಾಡುವಂಥ ದಿನ ದೂರ ಇಲ್ಲ. ಸರ್ಕಾರ ಈಗಲೇ ಎಚ್ಚೆತ್ತುಕೊಂಡು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಸಿ ಬಿ ಐ ಎನ್ಕ್ವೈರಿಗೆ ಆರ್ಡರ್ ಮಾಡಿದ್ರೆ ಅವ್ರ ಹೆಸರು ಉಳಿಯುತ್ತೆ, ಸರ್ಕಾರಕ್ಕೂ ಒಳ್ಳೆಯ ಹೆಸರು ಬರುತ್ತೆ ಅಂತ ಅಂದ್ಕೊಳ್ತೀನಿ.
Okay sir, thank you sir B T V ಜೊತೆ ಮಾತಾಡಿದ್ದಕ್ಕೆ. ಇದಿಷ್ಟು M L C K Keshav Prasad ಅವರ ಮಾತು. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ Soumya Haasan, B T V news, Bengaluru.